ಬೆಂಗಳೂರಿನಲ್ಲೊಂದು ವಿಚಿತ್ರ ಕಿಡ್ನಾಪ್ ಸ್ಟೋರಿ. ಮಾಜಿ ಪ್ರಿಯತಮೆಯಿಂದ ಎಕ್ಸ್ ಬಾಯ್ ಫ್ರೆಂಡ್ ಕಿಡ್ನಾಪ್ ಆಗಿರುವಂತ ಕತೆ ಇದು. ಆರು ವರ್ಷಗಳ ಹಿಂದಿನ ಲವರ್ನನ್ನ ಹುಡುಗಿ ಕಿಡ್ನಾಪ್ ಮಾಡಿಸಿದ್ದಾಳೆ. ಬೆಂಗಳೂರಿನಲ್ಲೂ ವಿಚಿತ್ರ ಕಿಡ್ನಾಪ್ ಸ್ಟೋರಿ ನಡೆದಿರುವಂಥದ್ದು. ಮಾಜಿ ಪ್ರಿಯತಮೆ ಎಕ್ಸ್ ಬಾಯ್ ಫ್ರೆಂಡ್ನ ಕಿಡ್ನಾಪ್ ಮಾಡಿಸಿದಾಳೆ. ಆರು ವರ್ಷಗಳ ಹಿಂದಿನ ಲವರ್ನನ್ನ ಕಿಡ್ನಾಪ್ ಮಾಡಿಸಿದಾಳೆ ಹುಡುಗಿ. ಲವ್ ಬ್ರೇಕಪ್ ಆದ ಮೇಲೆ ದುಬೈನಲ್ಲಿ ಸೆಟ್ಲ್ ಆಗಿದ್ದ ಹುಡುಗ ಬೆಂಗಳೂರಿಗೆ ಬಂದಿದ್ದಾಗ ಗೆಳೆಯರ ಗ್ಯಾಂಗ್ನಿಂದ ಕಿಡ್ನಾಪ್ ಮಾಡಿಸಿದಾಳೆ. ಬೆಂಗಳೂರಿನಲ್ಲೊಂದು ವಿಚಿತ್ರ ಕಿಡ್ನಾಪ್ ಸ್ಟೋರಿ. ಆರು ವರ್ಷಗಳ ಹಿಂದಿನ ಲವರ್ನನ್ನ ಈಗ ಹುಡುಗಿ ಕಿಡ್ನಾಪ್ ಮಾಡಿಸಿದಾಳೆ. ಲವ್ ಬ್ರೇಕಪ್ ಆಗಿದೆ, ಆದ ನಂತರ ಆತ ದುಬೈನಲ್ಲಿ ಹೋಗಿ ಸೆಟ್ಲ್ ಆಗಿದ್ದ. ಆ ಹುಡುಗ ಬೆಂಗಳೂರಿಗೆ ಬಂದಿದ್ದಾನೆ. ಬೆಂಗಳೂರಿಗೆ ಬಂದಂತಹ ಸಂದರ್ಭದಲ್ಲಿ ಈ ಹುಡುಗಿ ಇದ್ದಾಳಲ್ಲ, ಈಕೆ ತನ್ನ ಫ್ರೆಂಡ್ಸ್ ಗ್ಯಾಂಗ್ಗೆ ಹೇಳಿ ಆ ಹುಡುಗನನ್ನ, ಮಾಜಿ ಪ್ರಿಯತಮನನ್ನ ಕಿಡ್ನಾಪ್ ಮಾಡಿಸಿದಾಳೆ. ಯಾಕೆ, ಯಾವ ಕಾರಣಕ್ಕೆ? ಆರು ವರ್ಷಗಳಾಗಿದೆ ಅವರು ಬ್ರೇಕಪ್ ಆಗಿ. ಆತ ಹೋಗಿ ದುಬೈನಲ್ಲಿ ಸೆಟ್ಲ್ ಆಗಿದ್ದಾನೆ. ಆತನ ಜೀವನ ಆತ ನೋಡ್ಕೊಂಡಿದ್ದಾನೆ. ಬೆಂಗಳೂರಿಗೆ ಬಂದಿದ್ದಾನೆ. ಬೆಂಗಳೂರಿಗೆ ಬಂದಂತಹ ಸಂದರ್ಭದಲ್ಲಿ ಆತನನ್ನ ಕಿಡ್ನಾಪ್ ಮಾಡಿಸಿದಾಳೆ ಈ ಮಾಜಿ ಪ್ರಿಯತಮೆ. ಏನ್ ಕಾರಣ ಹಾಗಾದ್ರೆ? ಯಾವ ಕಾರಣಕ್ಕಾಗಿ ಆ ಹಳೆ ಲವರ್ನನ್ನ ಕಿಡ್ನಾಪ್ ಮಾಡಿಸಿದ್ದಾಳೆ ಈಕೆ? ದ್ವೇಷ ಏನಾದ್ರೂ ಇತ್ತ ಅಥವಾ ಬೇರೆ ಏನಾದ್ರೂ ರೀಸನ್ನ? ಅಲ್ಲ, ಈ ಹಿಂದೆ ಪ್ರೀತಿಸ್ತಿದ್ದ ಮಹಿಮಾ ವಾಟ್ ಮತ್ತು Lawrence Melwin ಕಿಡ್ನಾಪ್ ಮಾಡಿಸಿ ಎರಡೂವರೆ ಕೋಟಿಗೆ ಡಿಮ್ಯಾಂಡ್ ಮಾಡಿದಾಳೆ ಪ್ರಿಯತಮೆ. ಫೋಟೋದಲ್ಲಿ ನಿಮಗೆ ತೋರಿಸ್ತಾ ಇದೀವಿ ನಾವು. ಈ ಹಿಂದೆ ಪ್ರೀತಿಸ್ತಿದ್ದ ಮಹಿಮಾ ವಾಟ್ ಮತ್ತು Lawrence Melwin ಕಿಡ್ನಾಪ್ ಮಾಡಿಸಿ ಎರಡೂವರೆ ಕೋಟಿಗೆ ಡಿಮ್ಯಾಂಡ್ ಮಾಡಿದಾಳೆ ಈ ಪ್ರಿಯತಮೆ ಅಂತ ಕಿರಾತಕಿ ನೋಡಿ. ಜುಲೈ ಹದಿನಾಲ್ಕರಂದು ಮಹಿಮಾ ಗ್ಯಾಂಗ್ನಿಂದ ಲಾರೆನ್ಸ್ ಕಿಡ್ನಾಪ್. ಪೊಲೀಸ್ ದೂರು ದಾಖಲಾದ ನಂತರ ಲಾರೆನ್ಸ್ನನ್ನ ಬಿಟ್ಟು ಪರಾರಿಯಾಗಿದ್ದಾರೆ. ಇವರೇನು ಕಿಡ್ನಾಪ್ ಗ್ಯಾಂಗ್ ಅಲ್ಲ ಅದು. ಲಾರೆನ್ಸ್ ಬಳಿ ಒಂದು ಲಕ್ಷ ಕ್ಯಾಶ್, ಐಫೋನ್ ಕಿತ್ಕೊಂಡು ಪರಾರಿಯಾಗಿದ್ದಾರೆ. ಕಿಡ್ನಾಪ್ ಮಾಡಿದ್ದ ಗ್ಯಾಂಗ್ ಎಸ್ಕೇಪ್ ಆಗಿತ್ತು. ಸೆಂಟರ್ ಫೋಟೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀವಿ. ಆಕೆನೆ ಈ ಕಿರಾತಕಿ ಹಳೆಯ ಲವರ್, ಕಿಡ್ನಾಪ್ ಮಾಡಿಸಿದಂಥ ಮಾಜಿ ಪ್ರಿಯತಮೆ.
Lawrence Melwin, ಎಸ್, ಈ ಕಡೆ ಸುರೇಶ್, ಈತ ಈಕೆಯ ಜೊತೆಗೂಡಿ Lawrence Melwin ಅನ್ನ ಕಿಡ್ನಾಪ್ ಮಾಡಿಸಿರೋದು. ಜುಲೈ ಹದಿನಾಲ್ಕರಂದು ಮಹಿಮಾ ಗ್ಯಾಂಗ್ನಿಂದ ಲಾರೆನ್ಸ್ ಕಿಡ್ನಾಪ್ ಆಗುತ್ತೆ. ಪೊಲೀಸ್ ದೂರು ದಾಖಲಾಗುತ್ತೆ. ಅದಾದ ನಂತರ ಭಯ ಬಿದ್ದು ಲಾರೆನ್ಸ್ನನ್ನ ಬಿಟ್ಟು ಪರಾರಿ ಆಗ್ತಾರೆ ಇವರು. ಲಾರೆನ್ಸ್ ಬಳಿ ಒಂದು ಲಕ್ಷ ಕ್ಯಾಶ್, ಐಫೋನ್ ಅನ್ನ ಕಿತ್ಕೊಂಡು ಪರಾರಿಯಾಗಿದ್ದಾರೆ. ಕಿಡ್ನಾಪ್ ಮಾಡಿದ್ದ ಗ್ಯಾಂಗ್ನ ನಾಲ್ವರನ್ನು ಕೂಡ ಅರೆಸ್ಟ್ ಮಾಡಲಾಗಿದೆ. ಈಗ ಮಹಿಮಾ ಎಸ್ಕೇಪ್ ಆಗಿದ್ದಾಳೆ. ಜೊತೆಗೆ ಆಸಿಫ್, ಸೊಹೈಲ್, ಸಲ್ಮಾನ್ ಪಾಷಾ, ನವಾಜ್ ಅರೆಸ್ಟ್ ಆಗಿರೋದು. ಮಿಡ್ ನೈಟ್ ತಾನೇ ಮಿಡ್ ನೈಟ್ ತಾನೇ ಕ್ಯಾಬ್ ಬುಕ್ ಮಾಡಿ ಮನೆಗೆ ಕರೆಸಿಕೊಂಡಿದ್ಲು ಈ ಮಹಿಮಾ. ಡೀಟೇಲ್ಸ್ ಕೊಡ್ತಾರೆ ನಮ್ಮ senior crime reporter Ajay Gowda ಸಂಪರ್ಕದಲ್ಲಿದ್ದಾರೆ. ಅಜಯ್ ಗೌಡ, ಇದು ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಗ್ತಾ ಇರೋದು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಏನಾಗ್ತಾ ಇದೆ?
ರಾಮ್, ಏನು ಅಶೋಕ್ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದ್ದಂತ ಯುವಕನ ಕಿಡ್ನಾಪ್ ಪ್ರಕರಣ ಏನಿದೆ, ಈ ಒಂದು ಪ್ರಕರಣದಲ್ಲಿ ಅಶೋಕ್ ನಗರ ಪೊಲೀಸ್ನವರು ಈಗಾಗಲೇ ನಾಲ್ಕು ಜನ ಆರೋಪಿಗಳನ್ನ ಬಂಧನ ಮಾಡಿ ಅವ್ರನ್ನ ಎಂಕ್ವೈರಿ ಮಾಡಿದಂತ ಸಂದರ್ಭದಲ್ಲಿ ಕೆಲವೊಂದಷ್ಟು ವಿಚಾರಗಳು ಬೆಳಕಿಗೆ ಬಂದಿರುವಂತದ್ದು. ಅಂದ್ರೆ ಇಲ್ಲಿ ಮಾಜಿ ಪ್ರಿಯತಮೆ ಮಹಿಮಾ ಅಂತ ಯುವತಿ ಏನಿದ್ದಾಳೆ, ಆಕೆಯ ಈ ಒಂದು ಕಿಡ್ನಾಪ್ ನ ಮಾಸ್ಟರ್ ಮೈಂಡ್ ಅನ್ನೋದು ಆ ಪೊಲೀಸರಿಗೆ ಕೂಡ ಈಗ ತನಿಖಾ ಹಂತದಲ್ಲಿ ಗೊತ್ತಾಗಿದೆ. ಪ್ರಮುಖವಾಗಿ ಇಲ್ಲಿ ಮಹಿಮಾ ಮತ್ತು ಸುರೇಶ್ ಎಂಬುವರು ಈಗಾಗಲೇ ಆ ಏನು ಲಾರೆನ್ಸ್ ಏನಿದ್ದಾನೆ ಮಾಜಿ ಪ್ರಿಯತಮ ಈ ಒಂದು ಮಹಿಮಾಗೆ ಆಕೆಗೆ ಆ ಆಕೆ ಒಂದು ಸ್ಕೆಚ್ ಅನ್ನ ಹಾಕ್ತಾಳೆ. ಅಂದ್ರೆ ಆತ ದುಬೈನಲ್ಲಿ ಕೆಲಸ ಮಾಡ್ತಾ ಇದ್ದಾನೆ, ಸಾಕಷ್ಟು ಹಣ ಇರುತ್ತೆ ಅವನ ಬಳಿ. ಹೇಗಾದ್ರೂ ಅವನು ಬೆಂಗಳೂರಿಗೆ ಬಂದಂತ ಸಂದರ್ಭದಲ್ಲಿ ಆತನನ್ನ ಕಿಡ್ನಾಪ್ ಮಾಡಿ ಆತನನ್ನ ಸಾಕಷ್ಟು ಹಣವನ್ನ ಪಿಕ್ಬೇಕು ಅಂತ ಹೇಳಿ ತಯಾರಿನ ಕೂಡ ಪ್ಲಾನ್ ಅನ್ನ ರೂಪಿಸ್ಕೊಂಡಿರ್ತಾರೆ. ಅದೇ ರೀತಿಯಾಗಿ ಹದಿನೈದನೇ ತಾರೀಕು ಆತ ಲಾರೆನ್ಸ್ ಏನಿದ್ದಾನೆ ಆತ ಬೆಂಗಳೂರಿಗೆ ಬಂದಿರ್ತಾ ಬಂದು ಒಂದು ಒಂದು ಅಫಿಷಿಯಲ್ ಹೋಟೆಲ್ ನಲ್ಲಿ ಆತ ರೂಮ್ ಮಾಡ್ಕೊಂಡು ವಾಸವಾಗಿರ್ತಾನೆ. ಆದ್ರೆ ಇಪ್ಪತ್ತೆರಡನೇ ತಾರೀಕು ಅಂದ್ರೆ ಕಳೆದ ಐದು ದಿವಸದಿಂದ ಆತನನ್ನ ಭೇಟಿ ಮಾಡಿದಂತ ಯುವತಿ ನಿನ್ನ ಜೊತೆ ಮಾತನಾಡ್ಬೇಕು, ಹೀಗಾಗಿ ನಿನ್ನ ಮೀಟ್ ಮಾಡ್ಬೇಕು ಬಾ ಅಂತ ಹೇಳಿ ಆಕೆನ ಆಕೆ ನೇರವಾಗಿ ಆತನಿಗೆ ಹೇಳ್ದಂತ ಸಂದರ್ಭದಲ್ಲಿ ಆತ ಹೊರಗೆ ಬಂದಂತ ವೇಳೆ ಆತನನ್ನ ನೇರವಾಗಿ ಕಾರ್ನಲ್ಲಿ ಕಿಡ್ನಾಪ್ ಮಾಡಿ ಇಂದಿರಾನಗರದ ಒಂದು ಸರ್ವಿಸ್ ಅಪಾರ್ಟ್ಮೆಂಟ್ ಏನಿದೆ ಅಲ್ಲಿ ಕೂಡಿ ಹಾಕಿರ್ತಾರೆ. ಆ ಕೂಡಿ ಹಾಕಿ ಆತನಿಗೆ ಸಾಕಷ್ಟು ಮೊದಲಿಗೆ ಹಲ್ಲೆಯನ್ನ ಮಾಡಿ ನಂತರ ಐವತ್ತು ಲಕ್ಷ ಡಿಮ್ಯಾಂಡ್ ಅನ್ನ ಮಾಡ್ತಾರೆ. ನಂತರ ಅದು ಎರಡು ಕೋಟಿವರೆಗೂ ಹೋಗಿ ನಂತರ ಎರಡೂವರೆ ಕೋಟಿಗೆ ಫೈನಲ್ ಅನ್ನ ಮಾಡ್ತೀವಿ, ನೀನು ದುಡ್ಡು ಕೊಟ್ಬಿಟ್ಟೆ ಇಲ್ಲಿಂದ ಹೋಗ್ಬೇಕು, ಇಲ್ಲ ಅಂತಂದ್ರೆ ಯಾವುದೇ ಕಾರಣಕ್ಕೂ ನೀನು ಬಿಡೋದಿಲ್ಲ ಅಂತ ಹೇಳಿ ಮನೆ ಬಂದಂತ ಹಲ್ಲೆಯನ್ನು ಕೂಡ ಮಾಡ್ತಾರೆ. ಯಾವಾಗ ಈ ಒಂದು ವಿಚಾರ ಈಗ ಲಾರೆನ್ಸ್ ಏನಿದಲ್ಲ ಆತನ ಪತ್ನಿಯಿಂದ ನನ್ನ ಗಂಡ ಲಾರೆನ್ಸ್ ಒಬ್ಬ ನಾಪತ್ತೆ ಆಗಿದ್ದಾನೆ ಅಂತ ಹೇಳಿ ಕೇಸ್ ದಾಖಲಾಗುತ್ತೆ. ಈ ಹುಡುಕಾಟವನ್ನ ನಡೆಸಿದಂತ ಪೊಲೀಸರಿಗೆ ಈಗ ಮಾಹಿತಿ ಕೂಡ ಸಿಗುತ್ತೆ. ಇನ್ನೇನು ಪೊಲೀಸರಿಗೂ ಕೂಡ ವಿಚಾರ ಗೊತ್ತಾಗಿದೆ, ನಾವು ಇಲ್ಲಿಂದ ಹೊರಡ್ಬೇಕು, ಯಾವುದೇ ಕಾರಣಕ್ಕೂ ಆ ಈ ಪೊಲೀಸರು ಬಂದಂತ ಸಂದರ್ಭದಲ್ಲಿ ಎಲ್ಲರೂ ಕೂಡ ಅರೆಸ್ಟ್ ಆಗ್ತೀವಿ ಅಂತ ಹೇಳಿ. ಹೀಗಾಗಿ ಲಾರೆನ್ಸ್ ಅನ್ನ ಬಿಟ್ಟು ಜೊತೆಗೆ ಆತನಿಗೆ ವಾರ್ನಿಂಗ್ ಕೂಡ ಕೊಟ್ಟೋಗಿರ್ತಾರೆ, ಏನಾದ್ರೂ ನಾವು ಕಿಡ್ನಾಪ್ ಮಾಡಿದ್ವಿ, ಅಂತ ಏನಾದ್ರು ಪೊಲೀಸರಿಗೆ ಹೇಳಿದ್ರೆ ನಿನ್ನ ಮತ್ತೆ ಕಿಡ್ನಾಪ್ ಮಾಡ್ತೀವಿ, ಕೊಲೆ ಮಾಡಿ ಕೊಲೆ ಮಾಡ್ತೀವಿ ಅಂತ ಹೇಳಿ ನೇರವಾಗಿ ಬೆದರಿಕೆನ ಹಾಕಿರ್ತಾರೆ. ಹೀಗಾಗಿ ಯಾವಾಗ ಆತ ಸರ್ವಿಸ್ ಅಪಾರ್ಟ್ಮೆಂಟ್ ಅಲ್ಲಿ ಇದ್ದಂತ ಸಂದರ್ಭದಲ್ಲಿ ಇವರೆಲ್ಲ ಬಿಟ್ಟು ಹೋದಂತ ವೇಳೆ ಆಗ ಆತ ಅಪಾರ್ಟ್ಮೆಂಟ್ ಒಳಗಡೆಯಿಂದ ಕೂಗಾಡ್ತಾ ಇರ್ತಾನೆ. ಅಕ್ಕಪಕ್ಕದವ್ರಿಗೂ ಕೂಡ ಈ ತರ ಚೀರಾಟ ಕೇಳಿಸ್ತಿದೆ, ಬಂದು ಆತನನ್ನ ರಕ್ಷಣೆಯನ್ನ ಮಾಡ್ತಾರೆ. ನಂತರ ಪೊಲೀಸ್ನವ್ರಿಗೂ ಕೂಡ ವಿಚಾರವನ್ನ ಮುಟ್ಟಿಸಲಾಗುತ್ತೆ. ನಂತರ ಪೊಲೀಸ್ನವರು ಬಂದು ಈಗ ಇನ್ವೆಸ್ಟಿಗೇಷನ್ ಮಾಡಿದಂತ ಸಂದರ್ಭದಲ್ಲಿ ಆ ಈಗಾಗಲೇ ಅಶೋಕ್ ನಗರ ಪೊಲೀಸರಿಂದ ನಾಲ್ಕು ಜನ ನಾಲ್ಕು ಜನ ಆರೋಪಿಗಳನ್ನ ಬಂಧಿಸ ಬಂಧಿಸಿದ್ದಾರೆ. ಅದರಲ್ಲಿ ಶಕೀಬ್, ಸುರೇಶ್, ಆಸಿಫ್, ಅಲ್ತಾಫ್, ಸುಹೇಲ್, ಸಲ್ಮಾನ್ ಈ ತರ ವಿರುದ್ಧವಾಗಿ ಈಗಾಗಲೇ ಲಾರೆನ್ಸ್ ದೂರನ್ನ ಕೊಟ್ಟಿದ್ರು. ಹೀಗಾಗಿ ಆ ನಾಲ್ಕು ಜನ ಆರೋಪಿಗಳನ್ನ ಬಂಧಿಸಿದಂತ ಪೊಲೀಸರು ಈಗ ಈ ಒಂದು ಕೇಸ್ನ ಮೇನ್ ಕಿಂಗ್ ಪಿನ್ ಆಗಿರುವಂತಹ ಮಹಿಮಾ ಹಾಗೂ ಸುರೇಶ್ ಏನಿದ್ರೆ ಅವರು ಇನ್ನೂ ಕೂಡ ತಪ್ಪಿಸ್ಕೊಂಡಿರುವಂತದ್ದು. ಪೊಲೀಸರು ಅವರ ಹುಡುಕಾಟವನ್ನು ಕೂಡ ಮಾಡ್ತಾ ಇದ್ದಾರೆ. ಆ Ram.
Okay okay thank you ತಮ್ಮೆಲ್ಲ ಮಾಹಿತಿಗಾಗಿ ಅಜಯ್.